ಇನ್ನು ಹಿಟ್ಲರ್ ಕಲ್ಯಾಣ, ಬ್ರಹ್ಮಗಂಟು, ನಮ್ಮನೆ ಯುವರಾಣಿ, ಸೇವಂತಿ ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇಂಥ ದುಡುಕಿನ ನಿರ್ಧಾರ ಮಾಡಿದಂಥ ಈ ನಟಿ ಯಾರು? ನಿಜಕ್ಕೂ ಕೂಡ ಕನ್ನಡದಲ್ಲಿ ಸಾಕಷ್ಟು ಫೇಮಸ್ ನಟಿಯಾಗಿ, ಹಾಸನದ ಮೂಲದ ನಟಿಯಾಗಿ ಕೂಡ ಗುರುತಿಸಿಕೊಂಡಿದ್ದಂಥವ್ರು. ಇವರು ಬೇರೆ ಯಾರು ಅಲ್ಲ, ನಟಿ ಶೋಭಾ ಶಿವಣ್ಣ ಅವರು. ಶೋಭಾ ಶಿವಣ್ಣ ಅವರು ಸಾಕಷ್ಟು ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದರು. ಅದರ ಅಟೆಂಪ್ಟ್ ಇದು ಮರ್ಡರ್ ಎಂಬ ಸಿನಿಮಾ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಟ್ಟಿತ್ತು. ಇನ್ನು ಇದು ಜಿ ಫೈವ್ನಲ್ಲೂ ಕೂಡ ಪ್ರಸಾರ ಆಗಿತ್ತು, ಜಿ ಫಿಲಮ್ಸಲ್ಲೂ ಕೂಡ ಬರ್ತಾ ಇತ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಮಾಡಿದಂಥ ಇದ್ದಕ್ಕಿದ್ದಂಗೆ ಹೋದ ವರ್ಷ ಅವರು ಮದುವೆ ಸಹ ಆದರು. ಹೈದರಾಬಾದ್ನ ಮೂಲದ ವ್ಯಕ್ತಿ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಒಬ್ಬ ಟೆಕ್ಕಿ ಜೊತೆ ಮದುವೆ ಸಹ ಆದರು. ಲೈಫ್ ಏನೋ ಸೆಟಲ್ ಆಯಿತು, ಇನ್ನು ಸಿನಿಮಾ ರಂಗದ ದೂರ ಉಳಿದ್ರು ಅಂತ ಅಂದುಕೊಂಡಿದ್ರು. ಆದರೆ ಆಗೊಮ್ಮೆ ಈಗೊಮ್ಮೆ ಕನ್ನಡದ ಸಿನಿಮಾ ರಂಗದಲ್ಲಿ ಕೆಲವರಿಗೆ ಮೆಸೇಜ್ ಮಾಡ್ತಿದ್ದು ಬಿಟ್ಟರೆ ಅವರ ವೈಯಕ್ತಿಕವಾಗಿ ಏನು ಕೂಡ ಹೇಳ್ಕೊಳ್ತಿರಲಿಲ್ಲ. ಇದ್ದಕ್ಕಿದ್ದಂಗೆ ಯಾವುದೇ ಮಾತು ಕೂಡ ಹೇಳಿದರೆ, ಯಾವುದೇ ಡೆತ್ ನೋಟು ಕೂಡ ಹಿಡಿದರೆ ನೇರವಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇಂಥ ದುಡುಕಿನ ನಿರ್ಧಾರ ಮಾಡಿದ ವಿಚಾರವಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗಿದೆ. ಆಗ ನೀವೇನಂತೀರಿ?